Madam, madam,
ಹಾಂ? ಹ್ಮ್. ಆ ಹೇಳಪ್ಪ.
ಮೇಡಮ್, ಸಾರೇ ನನ್ನ ಇಲ್ಲಿ ಕಳಿಸಿದ್ರು.
ಅದೆಲ್ಲ ಸರೇನಪ್ಪ, ಯಾಕೆ ಕಳ್ಸಿದ್ರು?
ಮನೆಯಲ್ಲಿ ಏನೋ ಫೈಲ್ ಮರ್ತ್ಬಿಟ್ರಂತೆ, ಅದನ್ನ ಹೋಗಿ ತೊಗೊಂಡು ಬರಕ್ಕೆ ಹೇಳಿದ್ರು.
ಹ್ಮ್, ಯಾವಾಗ್ ನೋಡಿದ್ರೂ ಇದೇ ಕೆಲ್ಸ ಆಗೋಯ್ತು. ಏನಾದ್ರೂ ಒಂದು ಮನೇಲ್ ಮರ್ತೋಗಿ ಇಟ್ಟೋಗ್ಬಿಡ್ತಾರೆ. ಹೌದು, ಫೈಲ್ ಎಲ್ಲಿಟ್ಟಿದಾರೆ ಅಂತ ನಿನ್ನತ್ರ ಏನಾದ್ರೂ ಹೇಳಿದ್ರಾ?
ಹಾಂ, ಹೇಳಿದ್ರು ಮೇಡಮ್. ಬೆಡ್ರೂಮಲ್ಲಿರೋ ಕಬೋರ್ಡಲ್ಲಿ ಇಟ್ಟಿದ್ದೀನಿ ಅಂತ ಹೇಳಿದ್ರು ಮೇಡಮ್.
ಆಯ್ತು, ನೀನೇ ಒಳಗೋಗ್ ತಗೋ, ನನಗ್ ಕಿಚನ್ನಲ್ ಸ್ವಲ್ಪ ಕೆಲ್ಸ ಇದೆ.
ಆಯಿತು ಮೇಡಮ್, ನೀವು ಹೋಗಿ ನಿಮ್ಮ ಕೆಲಸ ನೋಡಿ, ನಾನು ಒಳಗೋಗಿ ಹುಡ್ಕೋತೀನಿ.
ಹ್ಮ್. ಹಾಂ, ಆಯ್ತು.
ಹ್ಞೂ. ವಾ ವಾವ್, ಹುಡುಗಿ ನೋಡೋಕೆ ಬಂಬಟ್ಟಾಗಿದ್ದಾಳೆ. ಯಾರಾಗಿರ್ಬೋದು? ಮೇಡಮ್ನ ಸಿಸ್ಟರ್ ಆಗಿರ್ಬೋದು. ಹ್ಞೂ ಸರಿ, ನಮಗ್ಯಾಕೆ, ನಮ್ಮ ಕೆಲಸ ನೋಡೋಣ. ಫೈಲ್ನ ಸಾರ್ ಎಲ್ಲಿಟ್ಟಿದ್ದಾರೆ? ಹಾಂ, ಇಲ್ಲಿದೆ. ಹಾಂ, ಹ್ಞೂ ಹ್ಞೂ ಸಾರ್ ಹೇಳಿರೋ ಫೈಲ್ ಇದೆ ಅನಿಸುತ್ತೆ. ಹ್ಞೂ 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 ಏನು ಒಬ್ಬ ಮನುಷ್ಯ ಒಳಗೆ ಬಂದಿರೋದು ಕೂಡ ಗೊತ್ತಿಲ್ಲದಿರ ಹಿಂಗೆ ನಿದ್ದೆ ಮಾಡ್ತಾವಳೆ. ಹ್ಞೂ ಹ್ಞೂ ಹುಡುಗಿ ನೋಡೋದಕ್ಕೆ ಬಂಬಟ್ಟಾಗಿದ್ದಾಳೆ. ಇವಳ ಜೊತೆ ಸೇರಿ ಒಂದು ಸೆಲ್ಫಿ ತೊಗೊಳನ್ವಾ? ಹ್ಞೂ ಹ್ಞೂ ಮೇಡಮ್ ಬರೋದೊಳಗೆ ಒಂದು ಸೆಲ್ಫಿ ತೊಗೊಳಂಬಿಡೋಣ. ಹ್ಞೂ ಯಾವ ಆ್ಯಂಗಲ್ ನೋಡಿದ್ರು ನಾವೇನೋ ಡಲ್ಲಾಗೇ ಕಾಣಿಸ್ತಾ ಇದ್ದೀವಿ. ಛೇ. ಹ್ಞೂ ಹ್ಞೂ ಈ ಆ್ಯಂಗಲ್ ಸೂಪರಾಗಿದೆ. ಹ್ಞೂ ಕ್ಲೋಸಪ್ಪಲ್ಲಿ ಒಂದು ತೊಗೊಳೋಣವಾ?
ಹೇಯ್, ಏನ್ ಮಾಡ್ತಾ ಇದೀಯ ನೀನು?
ಮೇಡಮ್, ಅದು ಬಂದು ಏನೂ ಇಲ್ಲ ಮೇಡಮ್.
ನಿನ್ನ ಶೆಲ್ಫಿಂದ ಫೈಲ್ ತೆಗಿಯಕ್ಕೆ ಅಲ್ವಾ ಹೇಳಿದ್ದು? ನೀನ್ ನೋಡಿದ್ರೆ ಅವ್ಳ್ ಜೊತೆ ಮಲ್ಕೊಂಡಿರೋ ಥರ ಫೋಟೋ ತೆಗೀತಾ ಇದೀಯ.
ಅಯ್ಯೋ, ಅದೆಲ್ಲ ಏನೂ ಇಲ್ಲ ಮೇಡಮ್. ನನ್ನ ಫೋಟೋ ಎಲ್ಲ ಎತ್ತಿಲ್ಲ. ನಾನು ತೆಗಿಯೋಣ ಅಂತ ಪಕ್ಕದಲ್ಲಿ ಹೋದೆ ಮೇಡಮ್, ಅಷ್ಟರಲ್ಲಿ ನೀವು ಬಂದುಬಿಟ್ರಿ.
ಹಾಂ?
ನೀವು ಅಂದ್ಕೊಳ್ಳೋಂಗಿಲ್ಲ, ಏನೂ ಇಲ್ಲ ಮೇಡಮ್.
ನೀನ್ ಅವ್ಳತ್ರ ಹೋಗ್ಬೇಕೂಂತ ಅನ್ಕೊಂಡಿದ್ದಿಕ್ಕೇ ನಿನ್ನ ಪೊಲೀಸ್‌ನಲ್ಲಿ ಹಿಡ್ದುಕೊಡ್ಬೇಕಿತ್ತು.
ಮೇಡಮ್ ಮೇಡಮ್ ಸಾರಿ ಮೇಡಮ್, ಏನೋ ಗೊತ್ತಿಲ್ಲದೆ ತಪ್ಪಾಗ್ಬಿಟ್ಟೆ ಮೇಡಮ್, ನನ್ನ ಕ್ಷಮಿಸ್ಬಿಡಿ ಮೇಡಮ್.
ಛೀ!
ಹ್ಮ್. ಏನಕ್ಕ, ಏನಾಯ್ತು? ಯಾಕ್ ಈ ಥರ ಕಿರ್ಚ್ತಾ ಇದೀಯಾ? ಏನಾದ್ರೂ ಸಮಸ್ಯೆನಾ?
ಅದೆಲ್ಲ ಏನೂ ಇಲ್ಲ. ನೀನ್ ಮೊದ್ಲು ಇಲ್ಲಿಂದ ಹೊರಗೋಗು.
ಹ್ಞೂ ಸರಿ ಮೇಡಮ್.
ಹ್ಮ್.
ಹೇ ಇರು!
ಹಾಂ
ಫೈಲಲ್ ಕೈ ಇಡ್ಬೇಡ. ನಾನೇ ಅವ್ರಿಗ್ ಫೈಲ್ ಕೊಟ್ಕೋತೀನಿ. ನಾಳೆಯಿಂದ ನಿನಗಿಲ್ಲ್ ಕೆಲ್ಸ ಇಲ್ಲ.
ಹಾಂ Sorry madam.
ಹೋಗು.
ಏನಾಯ್ತಕ್ಕ? ಯಾಕೆ ಡ್ರೈವರ್ನ ಕೆಲ್ಸದಿಂದ ತೆಗ್ದಿದೀರಾ? ಪಾಪ ಅಲ್ವಾ ಅವ್ರು?
ಪಾಪನಾ? ಅವ್ನ್ ಏನ್ ಮಾಡಿದಾಂತ ಗೊತ್ತಾ?
ಹ್ಮ್. ಅವ್ರೇನ್ ಮಾಡುದ್ರು?
ಹಲೋ.
ಡ್ರೈವರ್ ಕಳಿಸಿದ್ನಲ್ಲ ಫೈಲ್ ತೊಗೊಂಬರೋಕ್ಕೆ, ಏನಾಯಿತು? ಅವನಲ್ಲಿ ಬಂದ್ನಾ? ಫೈಲ್ ಕೊಟ್ಟಾಯ್ತಾ?
ಇಲ್ಲ ರೀ, ನಾನ್ ಬೇರೆ ಕೆಲ್ಸದವ್ನತ್ರ ಕೊಟ್ಕಳ್ಸಿದ್ದೆ.
ಏನಕ್ಕೆ? ಏನಾಯಿತು? ಏನಕ್ಕೆ ಡ್ರೈವರ್ ಹತ್ರ ಕೊಡಲಿಲ್ಲ?
ನಾನ್ ಆ ಡ್ರೈವರನ್ನ ಕೆಲ್ಸಕ್ ಬರ್ಬೇಡ ಅಂತ ಹೇಳ್ಬಿಟ್ಟೆ ರೀ.
ಹೌದಾ? ಯಾಕೆ, ಏನಾದರೂ ಸಮಸ್ಯೆನಾ?
ಮನೆಗ್ ಬಂದಾಗ್ ಹೇಳ್ತೀನಿ.